ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದರೆ ನಾನು ಅಪ್ಲೋಡ್ ಮಾಡಿರೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ತಲುಪುತ್ತೆ. Thank you so much. ಇವತ್ತು ನಾನು ಬೂತಾಯಿ ಸಾರು, ಮತ್ತಿ ಬೂತಾಯಿ ಮತ್ತಿ ಅಂತ ಅಂತೀವಿ, ಮತ್ತಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಮತ್ತಿ ತೊಗೊಂಬಂದಿದ್ದು. ಇಲ್ಲಿ ನೋಡಿ, ಮತ್ತಿಗೆ ಮೊಟ್ಟೆ ಇದೆ. ಹಾಗೆ ಒಂದು ಬಂಗಡೆ ಏನಕ್ಕೆ ಹಾಕೊಂಬಂದಿರೋದು ಅಂತ ಅಂದರೆ ನನ್ನ ಮಗನಿಗೆ ತಿನ್ಸೋಕ್ಕೆ ಅಂತ. ಅವನೇನು ಒಂದು ಪೂರ್ತಿ ಬಂಗಡೆ ಏನು ತಿನ್ನಲ್ಲ, ಹಾಗಂತ ಅರ್ಧ ಬಂಗಡೆ ಕೊಡಿ ಅಂದರು ಅಂಗಡೀಲಿ ಕೊಡಲ್ಲ ಅಲ್ವಾ, ಒಂಚೂರಾದರೂ ತಿನ್ಸೋಣ ಅಂತ ಅಂದ್ಬಿಟ್ಟು ಬಂಗಡೆ ತೊಗೊಬಂದಿದ್ದು. ನೋಡಿ, ಈ ಥರ ಮೊಟ್ಟೆ ಇದೆ. ಮೊಟ್ಟೆ ಇರೋ ಮತ್ತಿ ಮೊಟ್ಟೆನೂ ಚೆನ್ನಾಗಿರುತ್ತೆ, ಬಟ್ ಮತ್ತಿ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂತಾರೆ. ನೋಡೋಣ ಚೆನ್ನಾಗಿತ್ತೋ ಚೆನ್ನಾಗಿಲ್ವೋ ಅಂತ ಅಂದ್ಬಿಟ್ಟು ಫಸ್ಟ್ ಇದನ್ನು ನಾನು ವಾಶ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ನಾನು ಮೆಣಸಿನ್ಕಾಯಿನ ಬಿಸಿನೀರಲ್ಲಿ ನೆನೆ ಹಾಕಿ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಸಿನೀರಲ್ಲಿ ಇದು ನೆನೆ ಹಾಕ್ಕೊಂಡ್ರೆ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಕೂಡ ಡಿಫ್ರೆಂಟಾಗಿ ಇರುತ್ತೆ. ಸೊ ನಾನು ಇದನ್ನು ಯಾವತ್ತು ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡೆ ಸಾಂಬಾರಿಗೆ ಹಾಕೋದು. ಹಾಗೆಯೇ ಇಲ್ಲಿ ನಾನು ಒಂದು ಸ್ವಲ್ಪ ಓಂಕಾಳು, ಒಂದು ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಜೀರಿಗೆ ಹಾಗೂ ಒಂದು ಸ್ವಲ್ಪ ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ. ಅದನ್ನು ಒಂದೊಂದಾಗಿ ಹುರ್ಕೋಬೇಕು. ಸಿಮ್ಮಲ್ಲೇ ಇಟ್ಟು ಹುರ್ಕೊಬೇಕಾಗತ್ತೆ, ಇಲ್ಲ ಅಂತಂದರೆ ಅದು ಸೀದೋಗುತ್ತೆ. ಮತ್ತು ನಮಗೆ ಕರಿ ಮತ್ತಿ ಕರಿ ಟೇಸ್ಟು ಚೆನ್ನಾಗಿರಲ್ಲ, ಓಕೆನಾ? ಅದೊಂಥರ ಕಹಿ ಕಹಿ ಆಗಿರುತ್ತೆ. ಅದು ಸೀದೋಗಿರೋದು ಈ ಥರ ಮಸಾಲ ಎಲ್ಲ ಹಾಕಿದರೆ ಅದು ಸಾಂಬಾರು ಕೂಡ ಕಹಿ ಕಹಿ ಅಂತ ಅನಿಸತ್ತೆ. ನೋಡಿ, ನಾನು ಇಲ್ಲಿ ಸಿಮ್ಮಲ್ಲೇ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಕಲ್ಲರ್ ನೋಡಿನೇ ನಮ್ಗೆ ಗೊತ್ತಾಗುತ್ತೆ, ಓಕೆ ಇದು ಹುರಿದಿರೋದು ಕರೆಕ್ಟಾಗಿದೆ ಸಾಕು ಅಂತ ಅಂದ್ಬಿಟ್ಟು. ಹಾಗೆಯೇ ಇಲ್ಲಿ ಮೆಣಸಿನ್ಕಾಯಿಗೂ ಕೂಡ ಒಂದು ಸ್ವಲ್ಪ ಸ್ಪೂನ್ ಹಾಕ್ಕೊಂಡೆ ನಾನು. ಅದಕ್ಕೆ ತೆಂಗಿನಕಾಯಿ ತುರ್ಕೋಬೇಕಲ್ವಾ ಅಂತ ಅಂದ್ಬಿಟ್ಟು ನೋಡಿ, ನನ್ನ ಇದು ನನ್ನ ಕೆರ್ಮಣೆ. <laughs> ಈ ಥರದ್ರಲ್ಲಿ ನಾನು ತೆಂಗಿನಕಾಯಿ ತುರ್ಕೊಳ್ಳೋದು. ಇದನ್ನು ನಾನು ಆನ್ಲೈನಲ್ಲಿ ತೊಗೊಂಡಿರೋದು, ಅಮೆಜಾನ್ನಲ್ಲಿ ತೊಗೊಂಡಿರೋದು. ಫೈವ್ ಹಂಡ್ರೆಡ್ಡು ಸಿಕ್ಸ್ ಹಂಡ್ರೆಡ್ ಏನೋ ಇದಕ್ಕೆ. ನೋಡಿ, ಈಸಿಯಾಗಿ ನಿಂತ್ಕೊಂಡು ಆರಾಮಾಗಿ ಕಾಯಿನ ತುರ್ಕೋಬೋದು. ನೋಡಿ, ಈ ಥರ ಆರಾಮಾಗುತ್ತೆ, ನಿಂತ್ಕೊಂಡೇ ಮಾಡ್ಕೋಬೋದು. ಅದು ಲಾಕ್ ಕೂಡ, ಲಾಕ್ ಸಿಸ್ಟಮ್ ಕೂಡ ಇದೆ, ಅದು ಲಾಕ್ ಆಗುತ್ತೆ, ಅಲ್ಲಿ ಕಲ್ಲಿಗೆ ಅದು ಲಾಕ್ ಆಗುತ್ತೆ. ಈ ಥರ ನಾನು ಈಸಿಯಾಗಿ ಕಾಯಿನ ಇದರಲ್ಲಿ ಕೆರ್ಕೋಬೋದು. ನೋಡಿ, ನಾನು ಒಂದು ಸ್ವಲ್ಪನೇ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಇದು ಮತ್ತಿ ಸಾಂಬಾರಿಗೆ, ಮತ್ತಿ ಕರಿಗೆ ತೆಂಗಿನಕಾಯಿ ಸ್ವಲ್ಪ ಕಡಿಮೆ ಯೂಸ್ ಮಾಡಿಕೊಂಡು ಮೆಣಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಹಾಗೆ ಈ ಮೆಣಸಿನ್ಕಾಯಿನ ನಾನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ.
ಹಾಗೆಯೇ ನಾನು ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿ, ಇಲ್ಲಿ ಜಾಸ್ತಿನೇ ನಾನು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ, ಯಾಕೆ ಅಂತಂದರೆ ಕೆಂಪಗೆ ಬರಲಿ ಅಂತ ಅಂದ್ಬಿಟ್ಟು. ಹಾಗೆ ಇದು ಹುರ್ಕೊಂಡಿರೋದು ಎಲ್ಲ ಮಸಾಲ ಐಟಮ್ಸ್ನ ಕೂಡ ಅದರಲ್ಲೇ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಇದಕ್ಕೆ ಕನ್ನಡದಲ್ಲಿ ಏನಂತಾರೆ ಅಂತ ನಿಜ ಗೊತ್ತಿಲ್ಲ, ಕೊಂಕಣಿಯಲ್ಲಿ ಇದಕ್ಕೆ ಒಟಂಬೆ ಸಾಲ್ ಅಂತ ಅಂತಾರೆ. ಇದು ನಾನು ಊರಿಂದ ತೊಗೊಂಬಂದಿರೋದು. ಹುಳಿ ಬದಲು ಇಲ್ಲಿ ನಾನು ಒಟಂಬೆ ಸಾಲ್ನ ಯೂಸ್ ಮಾಡಿದ್ದೀನಿ. ಹಾಗೆ ಅದಕ್ಕೆ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ನೀರನ್ನು ಮತ್ತು ಅರಿಶಿನ ಇಲ್ಲಿ ನಾನು ಲಾಸ್ಟಲ್ಲಿ ಹಾಕ್ಕೊಂಡಿರೋದು. ಒಂದು ಸ್ವಲ್ಪ ನೀರು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡೆ ನಾನು ಕರಿಬೇವು ಜೊತೆ. ಕರಿಬೇವ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಮೀನು ಸಾರಿಗೂ ಕೂಡ. ಸೊ ಇಲ್ಲಿ ಒಂದು ಸ್ವಲ್ಪ ಕುದ್ದಿರೋ ಎಣ್ಣೆಗೆ ಕರಿಬೇವನ್ನ ಹಾಕಿ ಹಾಕ್ಕೊಂಡು ಒಗ್ಗರಣೆ ಕೊಟ್ಟು ನಾನು ಇಲ್ಲಿ ನೋಡಿ ಪೇಸ್ಟ್ ಮಸಾಲ ಮಾಡ್ಕೊಂಡಿದ್ದೆ ಅಲ್ವಾ ಮಿಕ್ಸಿಗೆ, ಆ ಮಸಾಲಾನ ಅದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಾವು ಅದಕ್ಕೆ ನೀರು, ನಮಗೆ ಎಷ್ಟು ಹದಕ್ಕೆ ನೀರು ಬೇಕು ಅಷ್ಟು ಹಾ ನಾವು ನೀರನ್ನು ಯೂಸ್ ಮಾಡ್ಕೋಬೇಕಾಗತ್ತೆ. ನಾನು ನೋಡಿ ಅದು ಮಿಕ್ಸಿ ಜಾರ್ ಇತ್ತಲ್ಲ, ಅದು ವಾಶ್ ಮಾಡಿರೋ ನೀರೇ ಇತ್ತು, ನಾನು ಅದನ್ನು ವೇಸ್ಟ್ ಮಾಡಿಲ್ಲ, ಅದನ್ನೇ ಅದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ದಪ್ಪ ಆಯಿತು, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೆ. ನೋಡಿ, ಇದು ಕರೆಕ್ಟಾಗಿದೆ. ಈ ಹದಕ್ಕೆ ಬರುವಷ್ಟು ನೀವು ನೀರನ್ನು ಸೇರಿಸ್ಕೊತಾ ಹೋಗ್ಬೇಕಾಗತ್ತೆ. ನಿಮ್ಗೆ ದಪ್ಪನೇ ಬೇಕು ಅಂತಂದರೆ ಪರವಾಗಿಲ್ಲ, ನೀವು ದಪ್ಪಕ್ಕೆ ಯೂಸ್ ಮಾಸ ಉಪಯೋಗಿಸ್ಕೋಬೋದು. ಅದಕ್ಕೆ ಈ ಥರ ಫಿಶ್ನ ಹಾಕಬೇಕಾಗತ್ತೆ. ನಾವು ಮೊದಲೇ ಫಿಶ್ನ ಹಾಕ್ಬಿಟ್ಟು ಮಸಾಲಾನೂ ಹಾಕ್ಬಿಟ್ಟು ಮಿಕ್ಸ್ ಮಾಡೋಕ್ಕೆ ಹೋದರೆ ಅದು ಮೀನೆಲ್ಲ ಮುಳ್ಳು ಬೇರೆ ಮೀನು ಬೇರೆ ಆಗುತ್ತೆ. ಒಂದೇ ಒಂದು ಬಂಗಡೆ ಇತ್ತು, ಒಂದು ದೊಡ್ಡದಿತ್ತು ನೋಡಿ. ಹಾಗೆ ಉಪ್ಪು ಸೇರಿಸ್ಕೊಂಡ್ಮೇಲೆ ಈ ಥರ ಕುದಿ ಬರುತ್ತೆ. ಕುದಿ ಬಂದಮೇಲೆ ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಫ್ರೈ ಮಾಡೋಕ್ಕೆ ನಾನಿಲ್ಲಿ ಅರಿಶಿನ, ಟರ್ಮರಿಕ್ ಪೌಡರ್, ಆಮೇಲೆ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಸಿಂಪಲ್ಲಾಗಿ ನಾನು ಮಾಡ್ಕೋತಾ ಇರೋದು ಫ್ರೈ ಫ್ರೈ ಫಿಶ್ ಫ್ರೈ. ಇದಕ್ಕೆ ಒಂಚೂರು ಹುಳಿಗೆ ಅಂತ ನಿಂಬೆಹಣ್ಣ ಸೇರಿಸ್ಕೊಂಡಿದ್ದೀನಿ. ಕ್ವಿಕ್ಕಾಗಿ ಮಾಡ್ಕೋಬೇಕಾಗಿತ್ತು, ನಾನು ಲೇಟಾಗಿ ಹೋಗ್ಬಿಟ್ಟಿತ್ತು ಮನೆಗೆ ಬರುವಷ್ಟರಲ್ಲಿ. ಹಾಗೆ ಒಂದು ಸ್ವಲ್ಪ ಉಪ್ಪು, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ನಾವು ಕಾರ್ನ್ಫ್ಲೋರ್ನ ಯೂಸ್ ಮಾಡಿಕೊಂಡ್ರೆ ಅದು ಫಿಶ್ಶಿಗೆ ಮಸಾಲ ಇಟ್ಕೊಂಡೇ ಇರುತ್ತೆ. ಕಾರ್ನ್ಫ್ಲೋರ್ ಅಥವಾ ಎಗ್ ಹಾಕಿದರೆ ಒಳ್ಳೆಯದು. ಕಾರ್ನ್ಫ್ಲೋರ್ ಹಾಕಿಲ್ಲ, ಎಗ್ ಹಾಕಿಲ್ಲ ಅಂತಂದರೆ ಅದು ಮಸಾಲ ಬೇರೆ ಆಗುತ್ತೆ, ಮೀನು ಮಸಾಲಾನ ಕರೆಕ್ಟಾಗಿ ಇಟ್ಕೊಳ್ಳಲ್ಲ. ನೋಡಿ, ಈ ಥರ ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ, ಅದನ್ನು ಮಿಕ್ಸ್ ಮಾಡಿ. ಆಮೇಲೆ ಫಿಶ್ನೆಲ್ಲ ಹಾಕಿಬಿಟ್ಟು ಅದನ್ನು ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ. ನೋಡಿ, ಈ ಥರ ಫಿಶ್ನ ಹಾಕ್ಕೋಬೇಕು.
ಹಾಕ್ಕೊಂಡು ಅದಕ್ಕೆ ಮಸಾಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಸಾಲಾನ ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದನ್ನು ಒಂದು ಸ್ವಲ್ಪ ಹೊತ್ತು ನಾವು ಮ್ಯಾರಿನೇಟ್ ಮಾಡಿಡಬೇಕು. ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟು ಮ್ಯಾರಿನೇಟ್ ಮಾಡಿಟ್ರೆ ಓಕೆ. ನಿಮ್ಮ ಹತ್ರ ಸಮಯ ಇದೆ ಅಂತ ಅಂದರೆ ಜಾಸ್ತಿ ಹೊತ್ತು ನೀವು ಫಿಶ್ನ ಮ್ಯಾರಿನೇಟ್ ಮಾಡಿಡ್ಬೋದು. ನಾನಿಲ್ಲಿ ಬರೀ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ. ನೋಡಿ, ಈ ಥರ ಅದಕ್ಕೆ ಮಸಾಲಾನ ಹಚ್ಚಿಡಬೇಕಾಗತ್ತೆ. ಆವಾಗ ಚೆನ್ನಾಗಿ ಮಸಾಲಾನ ಅದು ಹಾಕ್ಕೊಂಡಿರುತ್ತೆ. ನೋಡಿ, ಇದು ಇವಾಗ ರೆಡಿ ಆಗಿದೆ. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆಗಿದೆ. ಹಾಗೆ ಅದನ್ನು ಒಂದು ತವಾ ಬಿಸಿ ಮಾಡಿಬಿಟ್ಟು ಒಂದು ಟೂ ಮಿನಿಟ್ಸು ನಾವು ಬಿಸಿ ಮಾಡಿಬಿಟ್ಟು ಆಮೇಲೆ ತವಾ ಮೇಲೆ ಹಾಕಬೇಕಾಗತ್ತೆ. ನೋಡಿ, ನಾವು ಈ ಥರ ಮಸಾಲಾನ ಅದಕ್ಕೆ ಆಲ್ರೆಡಿ ಪೇಸ್ಟ್ ಇರುತ್ತಲ್ಲ ಮಸಾಲ ಮಾಡಿಟ್ಕೊಂಡಿರೋದು, ಅದನ್ನು ಒಂದು ಸ್ವಲ್ಪ ನಾವು ಅದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಮೀನಿಗೆ ಮಸಾಲ ಕರೆಕ್ಟಾಗಿ ಹಿಡ್ದಿಲ್ಲ ಅಂದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ. ಈ ಥರ ಒಂದೊಂದೇ ಒಂದು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಒಂದೊಂದೇ ಒಂದೊಂದೇ ನಾವು ಫ್ರೈ ಮಾಡ್ಕೊತಾ ಹೋಗ್ಬೇಕಾಗತ್ತೆ. ನೋಡಿ, ಜಾಸ್ತಿ ಮಸಾಲ ಇರುತ್ತಲ್ಲ, ಆ ಮಸಾಲಾನ ತೆಗೆದು ಈ ಥರ ನಾವು ಅದಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಇದು ಕಾರ್ನ್ಫ್ಲೋರ್ ಹಾಕೋದು ಹಾಕಿರೋದ್ರಿಂದ ಮಸಾಲ ಚೆನ್ನಾಗೇ ಇದು ಹಿಡ್ಕೊಳ್ಳುತ್ತೆ. ಖಾರ ಖಾರ ಆಗಿ ಹುಳಿ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬೂತಾಯಿ ರುಚಿ ಬೇರೆ ಯಾವ ಮೀನು ಕೊಡೋಕ್ಕಾಗಲ್ಲ. ಬೇರೆ ಯಾವ ಮೀನು ತಿಂದು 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 ಬೇಜಾರಾದ್ರೂ ಆ ಲಾಸ್ಟಲ್ಲಿ ನಮಗೆ ಓಕೆ ಇವತ್ತು ಬೂತಾಯಿ ತಿನ್ನೋಣ ಅಂತ ಫೀಲ್ ಆಗುತ್ತೆ. ಈ ಥರ ಒಂದು ಕಡೆ ಇದು ಬೆಂದಾಗಿದೆ. ಇವಾಗ ಮಗ್ಚಿ ಹಾಕಿದ್ಮೇಲೆ ನೋಡಿ ಈ ಥರ ಕಾಣಿಸುತ್ತೆ ಅದು. ನೋಡಿ, ಇವಾಗ ಫಿಶ್ ಫ್ರೈ ರೆಡಿಯಾಗಿದೆ ಊಟಕ್ಕೆ. ರೈಸ್ ಜೊತೆ ಸಾಂಬಾರು ಹಾಕ್ಕೊಂಡು ಫ್ರೈ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.